ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್.
ಚಾಮರಾಜನಗರ ತಾಲೂಕಿನ ಸಂತೆಮರಳ್ಳಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಸಾಮಾಜಿಕ ನ್ಯಾಯ ಸ್ಥಾಯಿ ಸಮಿತಿ ಉಪಾಧ್ಯಕ್ಷರಾದ ಹೆಗ್ಗವಾಡಿಪುರ ಎಚ್.ಎನ್. ಶಿವಕುಮಾರ್ ಅವರು 43ನೇ ವರ್ಷದ ಹುಟ್ಟುಹಬ್ಬವನ್ನು ನಿರಾಶ್ರಿತರ ಕಾಲೋನಿಯಲ್ಲಿ ಆಚರಣೆ ಮಾಡಿಕೊಂಡರು. ನಂತರ ನಿರಾಶ್ರಿತರು ಹಾಗೂ ಶಿವಕುಮಾರ್ ಅಭಿಮಾನಿಗಳು ಮಕ್ಕಳ ಸಮ್ಮುಖದಲ್ಲಿ ಕೇಕ್ ಕತ್ತರಿಸುವ ಮೂಲಕ ಆಚರಣೆ ಮಾಡಿ ಶುಭಾಶಯಗಳನ್ನು ಕೋರಿದರು. ಮುಖಂಡರಾದ ಬಸವನಪುರ ರಾಜಶೇಖರ ಮಾತನಾಡಿ, ಇವತ್ತಿನ ದಿನಗಳಲ್ಲಿ ಹುಟ್ಟುಹಬ್ಬ ಆಚರಣೆ ದುಂದು ವೆಚ್ಚ ಮಾಡುವುದರ ಮೂಲಕ ಮೋಜು ಮಸ್ತಿ ಮಾಡಿ ಆಚರಿಸುತ್ತಾರೆ. ಆದರೆ ಶಿವಕುಮಾರ್ ಅವರು ಸಾಮಾಜಿಕ ಹಿನ್ನೆಲೆ ಇರುವುದರಿಂದ ಪ್ರತಿ ವರ್ಷ ಒಂದೊಂದು ಕಡೆ ಬಡವರೊಂದಿಗೆ ಆಚರಣೆ ಮಾಡಿಕೊಳ್ಳುತ್ತಾರೆ. ಹಾಗೆಯೇ ಈ ಬಾರಿ ಸಂತೆಮರಳ್ಳಿಯ ಮೈಸೂರು ರಸ್ತೆಯಲ್ಲಿರುವ ಅಲೆಮಾರಿ ಕುಟುಂಬದೊಂದಿಗೆ ದಿನನಿತ್ಯ ಬಳಸುವ ದಿನಸಿ ಪದಾರ್ಥಗಳ ಕಿಟ್ ನೀಡುವ ಮೂಲಕ ಆಚರಣೆ ಮಾಡಿಕೊಳ್ಳುತ್ತಿರುವುದು ಎಲ್ಲರಿಗೂ ಮಾದರಿಯಾಗಿದೆ ಎಂದರು. ನಂತರ ನಿರಾಶ್ರಿತರ ಮುಖಂಡರಾದ ನಾಗರಾಜು ರಾವ್ ಹಾಗೂ ಲಕ್ಷ್ಮಣರವರು ಮಾತನಾಡಿ ತಮ್ಮ ಕಾಲೋನಿ ಸಮಸ್ಯೆಗಳನ್ನು ಶಿವಕುಮಾರ್ರೊಂದಿಗೆ ಹೇಳಿಕೊಂಡು ನಂತರ ಶಿವಕುಮಾರ್ ಅವರು ನನ್ನ ಹುಟ್ಟುಹಬ್ಬದ ದಿನ ನಿಮಗೆ ಭರವಸೆ ನೀಡುತ್ತಿದ್ದೇನೆ, ನಿಮಗೆ ಎಲ್ಲ ರೀತಿ ಮೂಲ ಸೌಲಭ್ಯ ದೊರಕಿಸಿ ನಿಮಗೆ ಆಶ್ರಯವಾಗಲು ನೆಲ ಹಾಗೂ ಸೂರು ನೀಡಲು ಪ್ರಾಮಾಣಿಕ ಹೋರಾಟ ಮಾಡುತ್ತೇನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಿರಾಶ್ರಿತ ಮುಖಂಡರು ಲಕ್ಷ್ಮಮ್ಮ, ಬಸವರಾಜು, ಅಭಿಮಾನಿಗಳಾದ ರಾಜಶೇಖರ್, ಚೇತನ್ ಕುಮಾರ್, ಸಿದ್ದೇಶ್, ರಮೇಶ್, ನಂಜುಂಡಯ್ಯ ಹಾಗೂ ಇನ್ನು ಅನೇಕರು ಉಪಸ್ಥಿತರಿದ್ದರು. ವರದಿಗಾರ Manikantha Nayak, Karnataka power TV news, Chamarajanagar.
Card
ಎಲ್ಲ ಈ ಊರಿಗೆ ಮಾಡ್ಕೊಂಡಿದೀವಿ.
ನಂದು ಸಂಘದಲ್ಲೂ ಇದ್ದೀನಿ.
ಇದೆ ತಾನೇ?
ಹೌದು ಅಣ್ಣ, ಐತೆ ಅಣ್ಣ, ಎಲ್ಲ ಐತೆ.
ವೋಟರ್ ಲಿಸ್ಟ್ ಇದೆ ತಾನೇ? ಆಧಾರ್ ಕಾರ್ಡ್ ಎಲ್ಲ ಇದೆ ತಾನೇ?
ಆಮೇಲೆ ಮೋದಿಯಿಂದ ಬಂದಿರೋದು ಅದೇ ನಮ್ಮ ಹತ್ರ.
ನೋಡಮ್ಮ, ನೀವೆಲ್ಲ ಇದು ಸ್ವಲ್ಪ ಈ ಇವರು ಗಂಡಸರು ಕೆಲಸ ಒಳ್ಳೆಯವ್ರಿಗೆ ಹೋದ್ರೆ ಈ ಜಾಗದ್ದು RTC ಅಥವಾ ಏನಾದ್ರು ಇದ್ರೆ ದಾಖಲೆ
ಏನು ಕೊಟ್ಟಿಲ್ಲ ಅಣ್ಣ.
ಏನು ಕೊಟ್ಟಿಲ್ಲ ಸರ್.
ಅಲ್ಲ ಅಲ್ಲ, ನಿಮಗೆ ಕೊಟ್ಟಿಲ್ಲ, ತಕೊಂಡು ಇದೆಯಲ್ಲ,
ಹಾಂ, ಐತೆ, ಎಲ್ಲ ಐತೆ ಅಣ್ಣ, ಎಲ್ಲ ಮಡಗಿದ್ದೀವಣ್ಣ.
ಎಲ್ಲ ಐತೆ ಸರ್, ಮನೆಗಳಲ್ಲಿ ಎಲ್ಲ ಮಾಡ್ಸ್ಕೊಂಡಿದೀವಿ ಊರ್ಗೆನೆ.
ಎಲ್ಲ ಇದೆ
ಇದು ಬೋಟ್ ಹಾಕೋ ದುಡ್ಡು ಕೊಟ್ಟವ್ರೆ, ಎಲ್ಲ ಮಡಗಿದ್ದೆ ಅಣ್ಣ.
ಬಿಡಮ್ಮ, ಆಗುತ್ತೆ, ಹೆದರ್ಕೋಬೇಡಿ.
ಗ್ಯಾಸ್ ಮಾಡ್ಸಿದ್ದೀನಿ.
ನಿಮ್ಮನ್ನ ಯಾರು ಬಿಡಿ ಅಂತ ಹೇಳಿದಾರೆ? ಸರಿ ಸರಿ, ಇಲ್ಲ, ನಿಜವಾಗ್ಲೂ ಭಾರಿ ತುಂಬಾ ಒಳ್ಳೇದಾಗುತ್ತೆ ಮಾಡಿದ್ರೆ ಸಹಾಯನ.
ಈ ಹುಡುಗ್ರ ಹತ್ರ ಇರೋದಿಲ್ಲ ಸರ್,
ಒಂದು 15-20 ವರ್ಷ ಆಯಿತು ಊರು ಬಂದು. ನಾನು ಬಂದು ಹೆಚ್ಚು ಕಮ್ಮಿ ಒಂದು 40-45 ವರ್ಷ ಆಯಿತು. ಇಲ್ಲಿ ಎಲ್ಲ ಇಲ್ಲಿ ಇಷ್ಟದ ಮಗಿಗೂ ಗೊತ್ತು.
ಹೌದು ಸರ್.
ಈ ಜಾಗ ನೀವು ಬಿಡಬೇಡಿ, ಯಾವುದೇ ಕಾರಣಕ್ಕೂ ಯಾರು ಬಿಡಬೇಡಿ, ನೀವು ಎದಕ್ಕೂ ಬಿಡಿ.
ಅಲ್ಲಿ ಯಾರು ಹಂಗೆ
ನಿಮ್ಗೆ ಇದ ನೀಟಾಗಿ ರೋಡ್ ಮಾಡಿ, ರಸ್ತೆ ಮಾಡಿ, ಎಲ್ಲ ರೀತಿಯಲ್ಲಿ ನಿಮಗೆ ಸೈಟ್ ನಾವು ವ್ಯವಸ್ಥೆ ರೆಡಿ ಮಾಡಿಸ್ತೀನಿ.
ಆಯಿತು.
ಈ ಇದ್ರದ್ದು ಭೂಮಿದು ನಾನು ಜಾಗ ತಗೊಳ್ತೀನಿ ನಾನು.
ಸರಿ.
ಯಾವುದು ರೆಕಾರ್ಡ್ ತಗೊಂಡು ಅದನ್ನು DC ಅವ್ರ ಹತ್ರ ಮಾತಾಡಿ, ತಹಸೀಲ್ದಾರು, DC ಎಲ್ಲ ಭೇಟಿ ಮಾಡಿ ಅವ್ರಿಗೆ ಸಹಾಯ ಮಾಡಿ ಅಂತ ನಾನು ಹೇಳ್ತೀನಿ.
ಸರಿ. ಸರಿ.
ಅಂದರೆ ನೀವು ಯಾವತ್ತು ಬರ್ತೀರಾ ಹೇಳಿ ಎಲ್ಲರೂ.
ನೀವು ಯಾವತ್ತು ಕರೀತೀರೋ ನಾವ್
ನೀವು
ನಾವು
ಯಾವತ್ತು ಬರ್ತೀವಿ ಸರ್.
ನಾಳೆ ಹೇಳಿದ್ರು ಬರ್ತೀವಿ ಸರ್.
ಯಾವತ್ತು ಫೋನ್ ಹಾಕ್ರೆ ನಾಳೆನೂ ಬರ್ತೀವಿ ಸರ್.
ನಾಳೆ ನಾಳೆ ಬಂದ್ರು ಕರೆದ್ರು
ನೀವು ಯಾವತ್ತು ಹೇಳ್ತೀರಿ?
ನಾಳೆ ಇಲ್ಲ, ನನ್ನ ತಮ್ಮಂದು 15-16ಕ್ಕೆ
ಬರ್ತೀವಿ.
ಸರಿ ಸರ್.
ಇರ್ಲಿ, ಹಾಗೆ
ಮದುವೆ ಮುಗಿದೋಗ್ಲಿ.
ಸರಿ.
ಹಾಗೆ.
ಮದುವೆ ಮುಗಿದ ಮೇಲೆ ನಾನು ಫ್ರೀ ಆಗ್ತೀನಿ.
ಸರಿ.
18ನೇ ತಾರೀಕು ಮೇಲೆ ಫ್ರೀ ಆಗ್ತೀನಿ.
ಸರಿ.
ಆವಾಗ ನೀವು ಯಾವಾಗ ಬೇಕಾದ್ರೂ.
ಒಬ್ಬೊಬ್ರು ಕೊಡಿ, ಒಬ್ಬೊಬ್ರಿಗೆ.
ಕೊಟ್ಟಿಲ್ಲ, ಕೊಟ್ಟಿಲ್ಲ ಅಂತ ಕೊಡಿ.
ನೀವು ನೋಡ್ಕೊಳ್ಳಿ, ಕೊಟ್ಟಿರೋ ನಿಮ್ಗೆ ಗೊತ್ತಿಲ್ವಾ?
ನೀವು ನೋಡ್ರಿ, ಯಾರಿಗಿಲ್ಲ ಕೊಡ್ರಿ ಇವಳಿಗೆ.
ಇತ್ತ ಬರ ಪಂಚರ.
ಯಮುನ್
ಸ್ವಲ್ಪ
10 ಇದೆ, 7 ಅಂತಿದೆ, ನೀವು ಕೊಡ್ರಿ.
ನಿಮ್ಗೆ 7 ಹೇಳಿದ್ರೆ ನಾನು 10 ಇದೀನಿ.
10 ಇದೆ, ಕೊಡ್ರಿ.
ಸರಿ, ಕೊಡಿ ಅವ್ರ ಕೈಗೆ.
ಆಯಮ್ಮನ್ಗೊಂದು ಕೊಡ್ರಿ.
ನೀವು ಆಗ್ಲೇ ಬಿಟ್ಟಿದ್ದೆ ಬಿಡಪ್ಪ. ಈಗ
ಅವ್ರ ಮನೆ ಮನ್ಸಿಗೆ ಕೊಡ್ತಾರ, ನೀನು ಕೊಡಲ್ಲ ಹೋಗು.
ಇನ್ಯಾರಿದಾರಪ್ಪ? ಆಗಿಲ್ದಿದವ್ರು ಇನ್ಯಾರಿದಾರೆ? ನೀವು ಇಸ್ಕೊಳಮ್ಮ, ಇಸ್ಕೊಳಮ್ಮ.
ಇನ್ಯಾರು ಕೊಡಪ್ಪ.
ಇನ್ನೊಂದಿದೆ, ಇನ್ನೊಂದಿದೆ. ಯಾರ ಹೆಸರು ಮಾಡ್ಕೊಡ್ರಿ.
ಯಾರು ಮಾಡ್ಕಾಯ್ತು ಕೂಡ ಆಡಂಬರದ ಹುಟ್ಟುಹಬ್ಬನೀಗ ಆಚರಣೆ ಮಾಡೋದು ನನ್ನ ರಕ್ತಗತವಾಗಿ ಬಂದಿಲ್ಲ. ಯಾಕಂತ ಹೇಳಿದ್ರೆ ನಾನು ಇದು 4-5 ವರ್ಷದಿಂದ ಹಿಂದೆ ಕೂಡ ಇದು ಸೇರಿ ಒಂದು 5 ವರ್ಷ ಆಗಿರ್ಬೋದು. ಮೊದಲನೇ ಸಾರಿ ಪೌರ ಕಾರ್ಮಿಕರ ಜೊತೆ ಔತಣ ಕೂಟ ಇಟ್ಟು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡು, ಎರಡನೇ ಸಾರಿ ವೃದ್ಧಾಶ್ರಮದ ಜೊತೆಗೆ ಅಲ್ಲಿರತಕ್ಕಂಥ ವೃದ್ಧಾಶ್ರಮದವರು ವಯಸ್ಸಾದವ್ರ ಜೊತೆಗೆ ಒಡನಾಡಿಯಾಗಿ ಇತ್ಕೊಂಡು ಸಂತೋಷವಾಗಿ ಅಲ್ಲಿ ಕೇಕ್ ಕಟ್ ಮಾಡಿದ್ವಿ. ಮೂರನೇ ಸಾರಿ ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಆ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡುವ ಮೂಲಕ ನಾನು ಹುಟ್ಟುಹಬ್ಬನ ಆಚರಣೆ ಮಾಡ್ತೀನಿ. ನಾನು ಈಗ ಬೆಳಿಗ್ಗೆ ನಾನು ವಾಟ್ಸಪ್ಪಲ್ಲಿ ಹಾಕಿದ್ದೀನಿ, ನಾನು ಹುಟ್ಟುಹಬ್ಬನ ಯಾವ ಥರ ಮಾಡ್ಕೋಬೇಕು ಅಂತ. ಹಾಗಾಗಿ ನಾನು ಬೆಳಿಗ್ಗೆ ಸಂಜೆವರೆಗೆ ನಾನು ಆತ್ಮಾವಲೋಕನ ಮಾಡ್ಕೊಂಡಾಗ, ಇಲ್ಲ ಇಲ್ಲಿ ಒಬ್ರು ನಿರಾಶ್ರಿತರ ಅವರ ಒಂದು 20 ಕುಟುಂಬ ಅದ, 20 ಕುಟುಂಬ ನಾನು ಹುಟ್ಟುಹಬ್ಬ ಮಾಡ್ಕೊಳ್ಳೋದು, ನನ್ನ ಹುಟ್ಟುಹಬ್ಬ ಮಾಡ್ಕತಿ ಹೌದು, ಆದರೆ ನನ್ನ ಹುಟ್ಟುಹಬ್ಬದಲ್ಲಿ ಒಂದು ಸ್ವಾರ್ಥ ಇಲ್ಲ, ಒಂದು 20 ಕುಟುಂಬದ ಬದುಕದ.
ಇಲ್ಲ ಇಲ್ಲ, 5 ನಿಮಿಷ ಬಂದೆ.
ದಯಮಾಡಿ ನಮ್ಮ ಪತ್ರಿಕಾ ಮಾಧ್ಯಮದವರು ನಾನು ಇಷ್ಟೇ ಕೇಳ್ಕೊಳ್ಳೋದು, ಏನು ಈ ಈ ಕುಟುಂಬದ ಆ ಕುಟುಂಬಕ್ಕೆ ಒಂದು ನೆಲೆ, ಒಂದು ಸೂರು ಅಂತ ಮಾಡಬೇಕು.
ಹೋಗಿ ಯಾಕ ಬನ್ನಿ ಹೋಗಿ.
ಹಾಗಾದಾಗ ಇವ್ರ ಬದುಕು ಹಸನಾಗತ್ತೆ. ಹೆಚ್ಚು ಕಮ್ಮಿ ನಾನು ಕಂಡು ಮಾಡಿ 20 ವರ್ಷದಿಂದ ನಾನು ಇವ್ರ ಜೊತೆ ಒಡನಾಡಿಗಿದ್ದೀನಿ. ಹಂಗಾಗಿ ಇವ್ರ ಕಷ್ಟ ಸುಖಗಳು ನೋಡಿ ನೋಡಿ ನನಗಂತೂ ಸಾಕಾಗ್ಬಿಟ್ಟದೆ, ಅಷ್ಟು ಬೇಜಾರಾಗದ. ದಿನ ಬೆಳಗುತ್ತಾನೆ ಹಸಿವರಿಂಗಿಲ್ಲ, ಹಂಗೆ ಕರೆಂಟ್ ಇಲ್ಲ ಅಂತ ಆದಷ್ಟು ಎಷ್ಟು ಬೇಕೋ ಅಷ್ಟು ಸ್ಪಂದಿಸ್ತೀನಿ. ಆದರೂ ಕೂಡ ಎಲ್ಲೋ ಒಂದು ಕಡೆ ಮೂಲಭೂತ ಸೌಕರ್ಯ ವಂಚಿತರಾಗಿದೆ ಅನ್ನೋದು ನನಗೆ ಬಹಳ ದುಃಖ ಸಂಗತಿ ಇದು. ಹಾಗಾಗಿ ನಾನು ನನ್ನ ಹುಟ್ಟುಹಬ್ಬನೀಗ ಈ ನಿರಾಶ್ರಿತರ ಜೊತೆ ನಾನು ಹುಟ್ಟುಹಬ್ಬ ಮಾಡ್ಕೋಬೇಕು ಅಂತ ನನ್ನ ಮನಸ್ಸು ಪರಿವರ್ತನೆ ಆಯಿತು. ಹಾಗಾಗಿ ಇವರೆಲ್ಲನೂ ಕೇಳ್ಕೊಂಡು ಅದಕ್ಕೆ ನಾನು ಏನು ನನ್ನ ಕೈಲಾದ್ದು ಏನೋ ಒಂದು ಸಣ್ಣ ಅಳಿಲು ಸೇವೆನೀಗ ಅವರು ಕೊಡೋದ್ ಮುಖಾಂತರ ನಾನು ಹುಟ್ಟುಹಬ್ಬನೀಗ ಇವ್ರ ಜೊತೆ ಮಾಡ್ಕೊತಿದ್ದೀನಿ. ದಯಮಾಡಿ ಜಿಲ್ಲಾಡಳಿತ, ಸನ್ಮಾನ್ಯ DC ಮೇಡಮ್ನವರೇ, ತಹಸೀಲ್ದಾರ್ ಸಾಹೇಬ್ರೆ, AC ಸಾಹೇಬ್ರೆ, ದಯಮಾಡಿ ಸಂತೆಮರಳ್ಳಿಲಿ ಮೈಸೂರು ರೋಡ್ಲಿ ಸಿಪೆಡ್ ಕಾಲೇಜ್ ಪಕ್ಕದಲ್ಲೇ ಇದೆ, ಗರ್ಲ್ಸ್ ಹಾಸ್ಟೆಲ್ ಎದುರುಗಡೆ. ಇವರ ದಯವಿಟ್ಟು ನೋಡಿ, ಯಾಕಂತಂದರೆ ನಂಗೆ ತುಂಬ ನೋವಾಗುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ ನನಗೆ. ನಾನು ಇದು ಆಡಂಬರದ ವಿಚಾರವಲ್ಲ, ಇದು ಮಾಡ್ಕೋಬೋದಾಯ್ತು, ಎಲ್ಲೋ ಒಂದು ಪಬ್ಲಿಕ್ ಇನ್ನೂ ಮಾಡ್ಕೋಬೋದಾಯ್ತು. ನಾನು ಆಡಂಬರದ ವಿಚಾರದಲ್ಲಿ ನಾನು ಹುಟ್ಟುಹಬ್ಬ ಮಾಡ್ಕೊಂಡು ನಾನು ತಯಾರಿಲ್ಲ. ನಾನು ಹುಟ್ಟುಹಬ್ಬ ಮಾಡ್ಕಂದ್ರೆ ಅವ್ರಿಗೇನಾದ್ರು ಒಂದು ಏಳಿಗೆ ಆಗ್ಬೇಕು. ಇಂಥ ಪುಣ್ಯ ಬಂದಿದ್ದಕ್ಕಪ್ಪ ಹುಟ್ಟುಹಬ್ಬ ಮಾಡ್ಕೊಂಡಾಕ ಈ ಮೀಡಿಯಾದವ್ರು ಬಂದಿದ್ರು, ಆ ಮೀಡಿಯಾದವ್ರಿಂದ ಅವರು ಜಿಲ್ಲಾ ಮಟ್ಟಕ್ಕೆ ಹೋಯ್ತು, ಆ ಜಿಲ್ಲಾ ಮಟ್ಟದಿಂದ ನಮ್ಗೆ ಅನುಕೂಲ ಆಯಿತು, ಸೂರಾಯ್ತು, ಒಂದು ಒಂದು ನೆಲೆ ಆಯಿತು, ಒಂದು ಸೂರಾಯ್ತು. ಇಲ್ಲಿ ಸೂರಿಲ್ಲಿ ನೆಲನೆಲೆ ಇವ್ರಿಗೆ ನೋಡಿ ಎಷ್ಟು ಇವ್ರು ನೋಡಿದ್ರಿ ಏನು ಹಾಗಾದ್ರೆ ನಾನು ಈ ಥರ ಬಟ್ಟೆ ಹಾಕ್ಬಿಟ್ಟು ನನ್ನ ಮನ್ಸ, ಇವ್ರ ಮನಸ್ಸಲ್ವಾ, ಇವ್ರ ಮನಸ್ಸಲ್ವಾ, ಇವ್ರ ಮನಸ್ಸಲ್ಲ ಇವರು. ಹಾಂ, ಹಾಗಾದ್ರೆ ಎಲ್ಲಿದ್ದು ನ್ಯಾಯ? ಹಾಗಾದ್ರೆ ಸಾಮಾಜಿಕ ನ್ಯಾಯ ಎಲ್ಲಿದ್ದು? ಹಾಗಾಗಿ ದಯಮಾಡಿ ಜಿಲ್ಲಾ ಮಟ್ಟದ ಜಿಲ್ಲಾಡಳಿತ ನಾನು ಮನವಿ ಮಾಡ್ತೀನಿ, ದಯಮಾಡಿ ಜಿಲ್ಲಾಧಿಕಾರಿಗಳೇ, ತಹಸೀಲ್ ಸಾಹೇಬ್ರೆ, AC ಸಾಹೇಬ್ರೆ, ದಯಮಾಡಿ ಸಂತೆಮರಳಿಗೆ ಒಂದ್ಸರಿ ವಿಸಿಟ್ ಮಾಡಿ ಇವರ ಕಷ್ಟ ಸುಖಗಳನ್ನೀಗ ನೀವು ನೋಡಿ, ನೀವು ಕಣ್ಣಾರ ನೋಡಿ, ಅವ್ರಿಗೊಂದು ನೆಲ ಕೊಟ್ಟು ಅವ್ರಿಗೊಂದು ಸೂರು ಕೊಡಿ. ನೀವು ನೆಲ ಕೊಡಿ, ನನ್ನ ಗ್ರಾಮ ಪಂಚಾಯತಿ ನಾನು ಸೂರು ಕೊಡ್ತೀನಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಅಮ್ಮ ಅದು ನೋಡಿ ನಮಗೇನು ಬಡಸ್ತಾನೆ ಏನಿಲ್ಲ, ಮನೆ ಇಲ್ಲ, ಮಠ ಇಲ್ಲ, ಏನಿಲ್ಲ ಸರ್ ನಮಗೆ. ಅದ್ರೊಳಗೆ ಬಂದು 50 ವರ್ಷ ಆಯಿತು ಸರ್. ನಾವು 20 ಮಕ್ಕಳಿದ್ದೀವಿ ಸರ್ ಇಲ್ಲಿ. ನಮ್ಗೆ ಯಾರು ಏನು ನೋಡ್ತಾ ಇಲ್ಲ. ಓಟ್ ಮಾತ್ರ ಹಾಕ್ತೀವಿ, ಓಟು ಕರೀತಾರೆ, ಓಟು ಹಾಕ್ತೀವಿ. ಏನು ಬಡವರು ನಾವು, ಏನಿಲ್ಲ ಸರ್ ನಮಗೆ. ಅದು ನೋಡಿ ನೀರೇ ಇಲ್ಲ ನಮಗೆ. ಯಾರು ಏನು ಮಾಡ್ತಾ ಇಲ್ಲ. ಮಾಡ್ತೀವಿ ಮಾಡ್ತೀವಿ ಅಂತ ಏನೂ ಮಾಡಿಕೊಡ್ಲಿಲ್ಲ ಸರ್. ಇಲ್ಲ ಹಾಕ್ಕೊಂಡಿದ್ದೀವಿ ಸೆಟ್ಗಳ ನಾವು. ಇನ್ನೇನು ಮಾಡೋಣ ಸರ್ ಹೇಳಿ ಸರ್. ಮಕ್ಕಳು ಮರಿ ಜಿಲ್ಲೆ ಗುಳ್ಳೆ ಎಲ್ಲ ಇಲ್ಲೇ ಇದ್ದೀವಿ.
ಗುಂಪ ನಿಂತ್ಕೊಳ್ಳಮ್ಮ, ಏಯ್ ಗುಂಪ ನಿಂತ್ಕೊಳ್ರಿ ಎಲ್ಲ.
ನಾವು ಬಂದು 50 ವರ್ಷ ಆಯ್ತಲ್ಲ, ಅದು 50 ವರ್ಷ ಏನು ಮಾಡಿಕೊಟ್ಟಿದ್ರು ಸರ್? ಇಷ್ಟಾಗಲಿ ಜಮೀನೇ ಜಾಗನೇ ಇಲ್ವಲ್ಲ ಸರ್. ಹೇಳಿ ಸರ್ ನೀವೇನೆ.
ಮಾತಾಡು ಮಾತಾಡು. ಮನೆ ಮಠ
ಮನೆ ಮಠ ಏನಿಲ್ಲ, ಅಕ್ಕಿ ಪಿಕ್ಕರ್ ಕಂಡಾಗೆ ಇದ್ದೀವಿ ನಾವು ಅಲ್ಲಿ ಒಂದು ಜನಾಂಗ ಅಂತ.
ಅಲೆಮಾರಿ ಜನಾಂಗ
ಹೇಳಿ ಸರ್ ನೀವೇನೆ.
ಇವ್ರ ಅಧ್ಯಕ್ಷರೇ ನಮ್ಗೆ ಸಹಾಯ ಮಾಡಲ್ಲ.
ಗುಡ್ಸ್ಗಳು ಸೆಟ್ಗಳು ಹಾಕೊಂಡಿದ್ವಿ, ಆಧಾರ್ ಕಾರ್ಡು, ಅಕ್ಕಿ ಕಾರ್ಡು, ವೋಟ್ ಲಿಸ್ಟು ಎಲ್ಲ ಐತೆ ಸರ್ ನಮ್ಮ ಹತ್ರ.
ಆಧಾರ್ ಕಾರ್ಡು, ವೋಟ್ ಕಾರ್ಡು ಎಲ್ಲ ಮಾಡ್ಸಿದ್ವಿ.
ಇನ್ನು ಇದ್ಕೊಂಡು ಕೂಡ ನಮ್ಗೆ ಇಷ್ಟಾಗಲ ಜಾಗ ಇಲ್ಲ, ನೀರಿಂದೇ ಇಲ್ಲ, ನೀರೇ ಇಲ್ಲ ನಮಗೂ. ನೋಡಿ ಸರ್ ನೀವೇನೆ ನೋಡಿ, ಚಿಳ್ಳೆ ಗುಳ್ಗಗಳೆಲ್ಲ ಇದ್ವಿ.
ಆ ಮಕ್ಳು ಸ್ನಾನ ಮಾಡಿ ಸ್ಕೂಲ್ ಕಳ್ಸಕ್ಕೂ ನೀರಿಲ್ಲ, ಹೋಗ್ಬೇಕು ನೀರು.
ಸ್ನಾನ ಕಳ್ಸೋಕ್ಕೆ ಸ್ನಾನಕ್ಕೆ ಇಲ್ಲ ನೀರು. ಹೋಗಿ ಸ್ಕೂಲ್ ತಾಗಿ ತರಬೇಕು, ಇದಿದ್ರೆ ಇದು ಫಿಲ್ಟ್ರ್ ನೀರು 5-10 ರೂಪಾಯಿ ಹಾಕಿ ತರಬೇಕು ಸರ್. ಇಷ್ಟೆಲ್ಲ ನಡೀತಾ ಇದೆ ಸರ್. ಏನು ಮಾಡಮ್ಮ ಸರ್, ಅದಕ್ಕೆ ಏನಾರು ಆಯ್ಪತ್ತಿ ನಮ್ಗೆ ಮಾಡಿಕೊಡಿ ಸರ್.
ಬಟ್ಲಿಟ್ಟಿಗೆ ನಡ್ಸ್ಕೊಂಡು ಹೋಗ್ಲಿ ಹೋಗ್ತೀವಿ.
ಕುಡಿಯೋ ನೀರಿಗೆ ತ್ವರಿತವಾಗಿ ಬೋರ್ವೆಲ್ ಕೊರೆಸ್ಕೊಡ್ಬೇಕು.
ಕುಡಿಯೋ ನೀರೂ ಇಲ್ಲ ನಮಗೆ, ಕುಡಿಯೋ ನೀರಿಗೂ ಇಲ್ಲ, ಏನೂ ಇಲ್ಲ. ಅವ್ರ ಹೆಸರು ಬಂದವ್ರೆ ಅವ್ರ ಹುಡ್ದಬ್ಬಕ್ಕೆ ಇಲ್ಲಿ ನಮಗೇನು ಬಡವ್ರ ಮನೆ ತಗೊಂಡು ಹುಡ್ದಬ್ಬ ಮಾಡ್ಸ್ಕೊಂತವ್ರೆ. ಅವ್ರಿಂದ ನಮಗೇನೋ ಒಂದಿಷ್ಟ ಹೆಲ್ಪ್ ಆಯ್ತದೆ ನಮಗೆ. ಏನೋ ಮಾಡಿ ಬಡವ್ರಿಗೆ ಮಾಡಲಿ ಸಹ. ಏನೋ ನಾವು ಬಡವರು ಅಂತ ಅವರು ಬಂದು ನೋಡಿಕೊಂಡು ಇಲ್ಲೇ ಹುಡ್ದಬ್ಬ ಮಾಡಿಸ್ಕೊಂತವ್ರೆ ಸ ಅವರು ಶಿವಕುಮಾರ್ ಅವರು. ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ಸ ಅವ್ರಿಗೆ.
ಹತ್ತಾರು ಜನಕ್ಕೂ ಮಾಡಲಿ ಸಹ ಅವರು. ನಮ್ಮ ಬಡಸ್ತಾನಕ್ಕೆ ನೀರೇ ಇಲ್ಲ ಸಹ ನಮಗೆ. ನೀವೆಲ್ಲ ನಿಂತ್ಕೊಂಡು ನಮ್ಗೆ ಮಾಡಿಕೊಡ್ಬೇಕು ಸಹ. ದಯವಿಟ್ಟು ನಮ್ಗೆ ಮೇಲೆ ಕರುಣೆ ಇಡಿ ಸಹ. ನಿಮಗೆಲ್ಲನೂ ಪುಣ್ಯ ಬರ್ತದೆ. ಏನು ನಮ್ಮ ಮಕ್ಕಳು ಮಳ್ಳಿ ಚಳಿ ಗುಳಿ ನೋಡಿ ಸಹ, ಇಲ್ಲೆಲ್ಲ ಹಿಂಗೆ ನಿಂತಿದ್ದೀವಿ ಸಹ. ಏನೋ ನಮ್ಗೆ ನಿಮ್ಮ ಸಹಕಾರದಿಂದ ನಮ್ಗೆ ಎಲ್ಪ್ ಆಗಲಿ ಸಹ.